ಆಸ್ತಿಕ ಬಂಧುಗಳಿಗೆ ನಮಸ್ಕಾರ. ಕ್ರೋಧಿನಾಮ ಸಂವತ್ಸರದ ಶ್ರಾವಣ ಮಾಸದ ಮೂರನೆಯ ಭಾನುವಾರದಂದು, ಅಂದರೆ 2024ನೆಯ ಇಸುವಿ ಆಗಸ್ಟ್ ತಿಂಗಳ 25ನೆಯ ತಾರೀಕಿನಂದು ಶೃಂಗೇರಿಯಲ್ಲಿ ಅಶ್ವತ್ಥಪುರ ದೇಶಸ್ಥ ಬ್ರಾಹ್ಮಣ ಸಮಾಜದಿಂದ ಗುರುವಂದನಾ ಕಾರ್ಯಕ್ರಮ ಶ್ರದ್ಧಾಭಕ್ತಿಪೂರ್ವಕವಾಗಿ ನೆರವೇರಿತು. ಆ ಸಂದರ್ಭದಲ್ಲಿ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಪಾದಪದ್ಮಗಳಲ್ಲಿ ಅಶ್ವತ್ಥಪುರ ಸಮಾಜದ ಪರವಾಗಿ ವಿಜ್ಞಾಪನೆಯನ್ನ ಸಲ್ಲಿಸುವ ಸೌಭಾಗ್ಯ ನನ್ನ ಪಾಲಿಗೆ ದೊರೆಯಿತು. ಆ ಬಿನ್ನಹದ ಅಕ್ಷರಶಃ ಮಾತುಗಳನ್ನು ಈ ವಿಡಿಯೋದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ಶ್ರೀ ಗುರುಭ್ಯೋ ನಮಃ. ಶೃಂಗೇರಿಪುರ ನಿವಾಸಿನಿ ಶ್ರೀ ಶಾರದಾದೇವಿ, ಅಶ್ವತ್ಥಪುರದ ಆರಾಧ್ಯ ದೈವ ಪ್ರಭು ಶ್ರೀರಾಮಚಂದ್ರ, ಅಶ್ವತ್ಥಪುರ ದೇಶಸ್ಥ ಬ್ರಾಹ್ಮಣ ಸಮಾಜಕ್ಕೆ ಯಾವಾಗ್ಯಾವಾಗ ಸಾಮಾಜಿಕ ಸಂಕಷ್ಟಗಳು ಎದುರಾಗಿವೆಯೋ ಆವಾಗೆಲ್ಲ ಸಮಾಜಕ್ಕೆ ಶ್ರೀರಕ್ಷೆಯಾಗಿ ನಿಂತ ಶೃಂಗೇರಿಯ ಜಗದ್ಗುರು ಪರಂಪರೆ, ನಮ್ಮನ್ನು ದಾಸ ಸಂಪ್ರದಾಯದಲ್ಲಿ ಸನ್ಮಾರ್ಗಕ್ಕೆ ಹಚ್ಚಿದ ಸದ್ಗುರು ಬ್ರಹ್ಮಚೈತನ್ಯ ಮಹಾರಾಜರು, ಸದ್ಗುರು ಶ್ರೀ ಬ್ರಹ್ಮಾನಂದರು, ಸಮಾಜದ ವಿವಿಧ ಕುಟುಂಬಗಳ ಎಲ್ಲ ಕುಲದೇವರುಗಳು, ಇವರೆಲ್ಲರಿಗೂ ಅಶ್ವತ್ಥಪುರ ಸಮಾಜದ ಸಮಸ್ತರ ಪರವಾಗಿ ಭಕ್ತಿಪೂರ್ವಕ ಪ್ರಣಾಮಗಳು. ಮಹಾಮಹಿಮರೆ, ಅಶ್ವತ್ಥಪುರ ವೃಕ್ಷ ಇವತ್ತು ತನ್ನ ಟಿಸಿಲುಗಳನ್ನು ದೇಶದಾದ್ಯಂತ, ಜಗತ್ತಿನಾದ್ಯಂತ ಹರಡ್ತಾ ಇದೆ. ಅವು ನಳನಳಿಸ್ತಾ ಇರಬೇಕು ಅಂದರೆ ಮೂಲತಃ ಬೇರುಗಳು ಸದೃಢವಾಗಿರಬೇಕು. ಅಂದರೆ ಅಶ್ವತ್ಥಪುರದಲ್ಲಿ ದೇವಸ್ಥಾನ, ಅದರ ಕಾರ್ಯಕ್ರಮಗಳು ಅವಿಚ್ಛಿನ್ನವಾಗಿ ನಿರ್ವಿಘ್ನವಾಗಿ ನೆರವೇರ್ತಾ ಇರಬೇಕು. ತಮ್ಮ ಹಾಗೂ ತಮ್ಮ ಗುರುಗಳಾದ ಮಹಾಸನ್ನಿಧಾನಗಳವರ ಕೃಪಾಕಟಾಕ್ಷದಿಂದ ಇದು ನೆರವೇರ್ತಾ ಇದೆ. ಶ್ರೀರಾಮೋತ್ಸವ, ಕಾರ್ತಿಕ ದೀಪೋತ್ಸವ, ವರ್ಷದಲ್ಲಿ 4 ಬಾರಿ ನಡೆಯುವ ರಾಮನಾಮ ಸಪ್ತಾಹ ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತಿವೆ. ತಾವೇ ತಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆಯನ್ನ ಮಾಡಿರುವಂತಹ ಗೋಶಾಲೆ ಯಶಸ್ವಿಯಾಗಿ ನಡೀತಾ ಇದೆ. ತಾವು ಶಿಲಾನ್ಯಾಸ ಮಾಡಿದ ಪರಂಧಾಮ ಕಾರ್ಯಾಲಯ ಕಾರ್ಯಚಟುವಟಿಕೆಯನ್ನ ಆರಂಭ ಮಾಡಿದೆ. ಈ ವರ್ಷ ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ನಡೆದಾಗ ಶ್ರೀ ದೇವಸ್ಥಾನದಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಅವು ವಿಜೃಂಭಣೆಯಿಂದ ನೆರವೇರಿವೆ. ಇವೆಲ್ಲ ತಮ್ಮ ಕೃಪಾ ಕಟಾಕ್ಷದಿಂದ ಸಾಧ್ಯವಾಗಿವೆ. ಇನ್ನು ದಿನನಿತ್ಯದ ಜಂಜಾಟಗಳ ನಡುವೆ ಆಶಾಕಿರಣವಾಗಿ ಮೂಡಿರೋದು ಅಶ್ವತ್ಥಪುರ ಸಮಾಜದ ಯುವಜನತೆ ಇವತ್ತು ಆರ್ಥಿಕವಾಗಿ ಸದೃಢವಾಗುವುದರ ಜೊತೆಗೆ ಧಾರ್ಮಿಕ ಚಟುವಟಿಕೆಗಳಲ್ಲಿ, ದೇವತಾ ಕಾರ್ಯಗಳಲ್ಲಿ, ಸಾಮಾಜಿಕ ಕೆಲಸಗಳಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಳ್ತಾ ಇರೋದು. ಅವರು ಅಶ್ವತ್ಥಪುರ ದೇವಸ್ಥಾನದ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಮಾತ್ರವಲ್ಲದೆ ತಮ್ಮ ತಮ್ಮ ಕುಟುಂಬಗಳ ವಾರ್ಷಿಕ ಕಾರ್ಯಕ್ರಮಗಳಲ್ಲಿ, ಅದು ವನಭೋಜನ ಇರಬಹುದು, ನವರಾತ್ರಿ ಇರಬಹುದು, ಹೀಗೆ ಎಲ್ಲ ಕೆಲಸಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇದ್ದಾರೆ. ಯಾವುದೇ ಊರಲ್ಲಿ ಒಂದು 8-10 ಕುಟುಂಬಗಳು ನೆಲೆಸಿದ್ರೆ ಸಾಕು, ಅಲ್ಲಿ ಒಂದು ಸಂಘವನ್ನು ಸ್ಥಾಪಿಸಿಕೊಂಡು ಚಿಕ್ಕ ಊರಾದರೆ ವಾರಕ್ಕೊಮ್ಮೆ ಸೇರಿ ಭಜನೆ ಮಾಡೋದು, ದೊಡ್ಡ ಊರಾದರೆ ತಿಂಗಳಿಗೊಮ್ಮೆ ಸೇರೋದು, ವರ್ಷ ವರ್ಷವೂ ಗುರುಗಳ ಆರಾಧನೆಯನ್ನು ನಡೆಸೋದು, ಅದಲ್ಲದೇನೆ ಅಶಕ್ತರಿಗೆ ಆರ್ಥಿಕವಾಗಿ ಸಹಾಯವನ್ನು ಮಾಡೋದು, ಆರ್ಥಿಕವಾಗಿ ಕಷ್ಟದಲ್ಲಿರುವ ವಿದ್ಯಾರ್ಥಿಗಳಿಗೆ ನೆರವು ನೀಡೋದು, ಆರೋಗ್ಯದ ಸಮಸ್ಯೆ ಇದ್ದವರಿಗೆ ಸಹಾಯ ಮಾಡಲು ಮುಂದಾಗೋದು, ಈ ತರಹ ಎಲ್ಲ ಕಾರ್ಯಗಳಲ್ಲೂ ಅವರು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಸಮಾಜದ ಹಾಗೂ ಇತರೆ ಎಲ್ಲ ಊರುಗಳಲ್ಲೂ ಗ್ರಾಮೀಣ ಯುವಜನತೆ ಹಳ್ಳಿಗಳನ್ನು ಬಿಟ್ಟು ಪಟ್ಟಣಗಳನ್ನು ಸೇರೋದು ನಡೀತಾನೇ ಇದೆ. ಅಂತಹವರಿಗೆ ಮಣ್ಣಿನ ಸಂಬಂಧದ ತಂತು ಕಡಿದು ಹೋಗಬಾರದು ಅಂಥೇಳಿ ಇತ್ತೀಚೆಗೆ ಅಶ್ವತ್ಥಪುರದ ಪಿದಮಲೆ ಭಾಗದ ಯುವಕರು ಜೊತೆಗೆ ಸಮಾಜದವರು ಎಲ್ಲರೂ ಸೇರಿ ಕೆಸರುಗದ್ದೆಯಲ್ಲಿ ಒಂದು ದಿನ ಎನ್ನುವ ವಿಶಿಷ್ಟವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದರ ಮೂಲಕ ಮತ್ತೆ ನಮ್ಮವರು ಕೃಷಿಯ ಬಗ್ಗೆ ಆಸಕ್ತಿಯನ್ನು ತೋರಿಸಬೇಕು, ಗ್ರಾಮೀಣ ಏಳಿಗೆಗೆ ಅವರು ಮುಂದಾಗಬೇಕು ಅಂತ ಹೇಳಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಫಲಪ್ರದವಾಗಿ ಮುಂದಿನ ದಿನಗಳಲ್ಲಿ ಕೃಷಿ ಚಟುವಟಿಕೆಗಳಲ್ಲಿ, ದನಕರುಗಳ ಹಟ್ಟಿಯ ಕೆಲಸಗಳಲ್ಲಿ ಶಾಲಾ ವಿದ್ಯಾರ್ಥಿಗಳು ಕೈಜೋಡಿಸುವಂತಾಗಿ ಅದರ ಮೂಲಕ ಅವರು ಹಳ್ಳಿಯ ಬಗ್ಗೆ ಮಮತೆಯನ್ನು ಬೆಳೆಸಿಕೊಳ್ಳುವಂತಾಗಲಿ ಎಂದು ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಆಶಯ ನಮ್ಮವರದು. ಇದು ಬೆಂಗಳೂರಿನ ಹೊರವಲಯದ ಶಾಲೆಯಲ್ಲಿ ಪ್ರಾಯೋಗಿಕವಾಗಿ ನಡೀತಾ ಇದೆ. ಇನ್ನೊಂದು ವಿಚಾರ, ಸಂತೋಷವೂ ಇದೆ, ಜೊತೆಗೆ ಸ್ವಲ್ಪ ಬೇಸರವೂ ಇದೆ. ಅಶ್ವತ್ಥಪುರದಲ್ಲಿ 1915ನೇ ಇಸುವಿಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಆದ ನಂತರ ಅಲ್ಲಿ ಧಾರ್ಮಿಕವಾಗಿ ಉನ್ನತಿ ಹೊಂದೋದಕ್ಕೆ ಒಂದು ವ್ಯವಸ್ಥೆ ಆಗಿದೆ. ಆದರೆ ಶೈಕ್ಷಣಿಕವಾಗಿ ಏಳಿಗೆಯೂ ಆಗೋದಕ್ಕೆ ವ್ಯವಸ್ಥೆ ಆಗಬೇಕು ಅಂಥೇಳಿ ಆ ದಿನಗಳಲ್ಲಿ ಅಲ್ಲಿ ಅರ್ಚಕರಾಗಿದ್ದ ಪಟ್ಟೆ ಸದಾಶಿವ ಭಟ್ರು ದೇವಸ್ಥಾನದ ಗೋಪುರದಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನ ಆರಂಭ ಮಾಡಿದ್ರು. ತದನಂತರ ಊರಲ್ಲಿ ಒಂದು ವಿದ್ಯಾಸಂಸ್ಥೆ ಬೆಳಿಬೇಕು, ಹಾಗೇನೆ ಜನರ ಕಷ್ಟಕಾಲದಲ್ಲಿ ನೆರವಾಗೋದಕ್ಕೆ ಒಂದು ಹಣಕಾಸಿನ ಸಂಸ್ಥೆ ಕೂಡ ಆಗಬೇಕು ಅಂಥೇಳಿ ಅಶ್ವತ್ಥಪುರದ ಹಿರಿಯರು ಶೃಂಗೇರಿಗೆ ಬಂದು ಅವತ್ತು ಜಗದ್ಗುರುಗಳಾಗಿದ್ದಂತಹ ಶ್ರೀ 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 ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರಲ್ಲಿ ವಿನಂತಿಸಿಕೊಂಡಾಗ ಗುರುಗಳು ಅತ್ಯಂತ ಸಂತೋಷದಿಂದ ಅನುಗ್ರಹಿಸಿ ಆ ಎರಡೂ ಸಂಸ್ಥೆಗಳಿಗೆ ಹೆಸರುಗಳನ್ನು ಶ್ರೀ ವಾಣಿವಿಲಾಸ ವಿದ್ಯಾಸಂಸ್ಥೆ ಮತ್ತು ಕಲಾನಿಧಿ ಹಣಕಾಸಿನ ಸಂಸ್ಥೆ ಎಂದು ತಾವೇ ಅಭಿದಾನ ಮಾಡಿದರು. ಆ ಎರಡೂ ಸಂಸ್ಥೆಗಳು ಮುಂದೆ ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿದ್ವು.
2 ವರ್ಷಗಳ ಹಿಂದೆ ತಾವು ಅಶ್ವತ್ಥಪುರಕ್ಕೆ ಆಗಮಿಸಿದಾಗ ತಮ್ಮ ಅಮೃತ ಹಸ್ತದಿಂದ ಕಲಾನಿಧಿ ಸಹಕಾರ ಸಂಸ್ಥೆಯ ಶತಮಾನೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರಿ. ಬಹಳ ಸಂತೋಷದ ಸಂಗತಿ. ಆದರೆ ಅಶ್ವತ್ಥಪುರ ಶಾಲೆಗೆ 102 ವರ್ಷಗಳಾದರೂ ಶತಮಾನೋತ್ಸವವನ್ನು ಆಚರಿಸಲು ಸಾಧ್ಯವಾಗಲಿಲ್ಲ. ಕೆಲವೇ ವರ್ಷಗಳ ಹಿಂದೆ 450 ವಿದ್ಯಾರ್ಥಿಗಳು ಆ ಶಾಲೆಯಲ್ಲಿದ್ದರು. ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಶೈಕ್ಷಣಿಕವಾಗಿ, ಆಟೋಟ ಸ್ಪರ್ಧೆಗಳಲ್ಲಿ, ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ತುಂಬಾನೇ ಉನ್ನತ ಶ್ರೇಣಿಯಲ್ಲಿದ್ದರು. ಆದರೆ ಇವತ್ತು ವಿದ್ಯಾರ್ಥಿಗಳ ಸಂಖ್ಯೆ 450ರಿಂದ 70-80ಕ್ಕೆ ಇಳಿದಿದೆ. ಹಿಂದೆ ಬೇರೆ ಊರುಗಳಿಂದ ಅಶ್ವತ್ಥಪುರ ಶಾಲೆಗೆ ವಿದ್ಯಾರ್ಥಿಗಳು ಬರ್ತಾ ಇದ್ರೆ, ಇವತ್ತು ಅಶ್ವತ್ಥಪುರದವರು ಬೇರೆ ಊರುಗಳ ಶಾಲೆಗೆ ತಮ್ಮ ಮಕ್ಕಳನ್ನ ಕಳಿಸ್ತಾ ಇದ್ದಾರೆ. ಹಾಗಾಗಿ 2 ವರ್ಷಗಳ ಹಿಂದೆ ಮಹಾಸನ್ನಿಧಾನಗಳವರ ಅನುಗ್ರಹದಿಂದ ಅಲ್ಲೊಂದು ಆಂಗ್ಲ ಮಾಧ್ಯಮ ತರಗತಿಯನ್ನ ಆರಂಭ ಮಾಡಬೇಕು ಅಂತ ಹೇಳಿ ಪ್ರಯತ್ನವನ್ನ ಮಾಡ್ತು. ಆದರೆ ಅದು ಆರಂಭಿಕ ಹಂತದಲ್ಲೇ ಸ್ವಲ್ಪ ಕಷ್ಟಕ್ಕೆ ಈಡಾಯಿತು. ಈ ವರ್ಷದಿಂದ ಮತ್ತೆ ಅಲ್ಲಿ ಒಂದು ಆಂಗ್ಲ ಮಾಧ್ಯಮ ತರಗತಿಯನ್ನ ಆರಂಭ ಮಾಡಬೇಕು, ಮತ್ತೆ ಆ ಶಾಲೆಯನ್ನ ಉನ್ನತ ಸ್ಥಿತಿಗೆ ಕೊಂಡೊಯ್ಯಬೇಕು ಎಂದು ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಈ ವರ್ಷದ ಮಳೆಗಾಲದಲ್ಲಿ ಶಾಲೆಯಲ್ಲಿ ತೊಲೆಗಳು ಗೆದ್ದಲು ಹಿಡಿದು ಮಾಡು ಕೆಳಗೆ ಬೀಳುವ ಹೆದರಿಕೆ ಇತ್ತು. ಆದರೆ ಸಮಾಜ ಬಾಂಧವರು ಮತ್ತು ಆ ಶಾಲೆಯ ಹಿಂದಿನ ವಿದ್ಯಾರ್ಥಿಗಳು ಬಹಳಷ್ಟು ಜನ ಮುಂದೆ ಬಂದು ಧನ ಸಹಾಯ ಮಾಡಿ ಆ ದುರವಸ್ಥೆಯನ್ನ ತಪ್ಪಿಸಿದ್ದಾರೆ. ಶಾಲೆಯನ್ನ ಮತ್ತೆ ಬೆಳೆಸಬೇಕು ಎನ್ನುವ ಆಶಯಕ್ಕೆ ಬಹಳಷ್ಟು ಜನ ಹಿರಿಯರು, ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದವರು ಸ್ಪಂದಿಸ್ತಾ ಇದ್ದಾರೆ. ಇದು ಹೀಗೇನೆ ಮುಂದುವರೆದರೆ ತಮ್ಮ ಅನುಗ್ರಹದಿಂದ ನಮ್ಮ ಸಮಾಜದ ಒಂದು ರೆಸಿಡೆನ್ಷಿಯಲ್ ಶಾಲೆಯನ್ನಾಗಿ ಆ ಶಾಲೆಯನ್ನ ಪರಿವರ್ತಿಸಬಹುದು. ಶಾಲೆ ದೇವಸ್ಥಾನಕ್ಕೆ ಹತ್ತಿರವೇ ಇದೆ. ಆದ್ದರಿಂದ ಪ್ರಾಪಂಚಿಕ ವಿದ್ಯೆ ಮಾತ್ರವಲ್ಲದೆ ಧಾರ್ಮಿಕ ಚಟುವಟಿಕೆಗಳಲ್ಲಿ ಕೂಡ ನಮ್ಮ ಸಮಾಜದ ಹುಡುಗರಿಗೆ ಅಲ್ಲಿ ತರಬೇತಿಯನ್ನು ಕೊಡಲು ಸಾಧ್ಯವಾಗುತ್ತದೆ. ಅದರಿಂದ ವಿದ್ಯಾರ್ಥಿಗಳು ಹೆತ್ತವರಿಗೆ ಒಳ್ಳೆಯ ಮಕ್ಕಳು, ಸಮಾಜಕ್ಕೆ ಒಳ್ಳೆಯ ಸದಸ್ಯರು, ದೇಶಕ್ಕೆ ಒಳ್ಳೆಯ ಪ್ರಜೆಗಳು ಆಗಬಹುದೆನ್ನುವ ಆಶಯ ನಮ್ಮದು. ಅಶ್ವತ್ಥಪುರ ಶಾಲೆಯಲ್ಲಿ 102 ವರ್ಷಗಳಿಂದಲೂ ಸಂಪೂರ್ಣವಾಗಿ ಉಚಿತ ಶಿಕ್ಷಣವನ್ನ ನೀಡಲಾಗ್ತಾ ಇದೆ. ಆ ಶಾಲೆಯಲ್ಲಿ ಯಾರು ವಿದ್ಯಾಭ್ಯಾಸವನ್ನ ಮಾಡಿದ್ದಾರೋ ಅವರೆಲ್ಲರೂ ಸ್ಪಂದಿಸಿದ್ರೆ ಅದು ಖಂಡಿತ ಸಾಧ್ಯವಾಗುತ್ತೆ ಮತ್ತು ತಮ್ಮ ಹಾಗೂ ಮಹಾಸನ್ನಿಧಾನಗಳವರ ಪರಿಪೂರ್ಣ ಅನುಗ್ರಹ ಇದ್ರೆ ಇದು ಸಾಧ್ಯವಾಗುತ್ತೆ ಅಂತ ನಮ್ಮೆಲ್ಲರ ಹೃದಯದಾಳದ ಪ್ರಾರ್ಥನೆ. ಮಹಾಮಹಿಮರೇ, ನಮ್ಮ ಸಮಾಜದ ಒಂದು ಕಳಕಳಿಯ ವಿನಂತಿ, ನಮ್ಮನ್ನು ಯಾವತ್ತೂ ಇದೇ ರೀತಿ ತಮ್ಮ ಶಿಷ್ಯವರ್ಗವನ್ನಾಗಿ ಕಾಪಾಡಬೇಕು. ತಮ್ಮ ಪರಿಪೂರ್ಣ ಅನುಗ್ರಹ ನಮ್ಮ ಮೇಲೆ ಇರಬೇಕು. ಸಮಾಜ ಬಾಂಧವರೆಲ್ಲರ ಪರವಾಗಿ ತಮಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇವೆ. ಜೈ ಜೈ ರಘುವೀರ ಸಮರ್ಥ.
ಜಗದ್ಗುರು ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಅನುಗ್ರಹ ಭಾಷಣವನ್ನು ಜೈನ್ ಟಿವಿಯ ಯೂಟ್ಯೂಬ್ ವಾಹಿನಿಯಲ್ಲಿ ವೀಕ್ಷಿಸಬಹುದು. ಧನ್ಯವಾದಗಳು.